Boys versus girls reality show ಅಲ್ಲಿ ಚೈತ್ರಾ ಕುಂದಾಪುರ ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ನಿಮಗೆ ಗೊತ್ತೇ ಇದೆ. ಹೌದು, ಈಗ ಇವತ್ತಿನ ಸಂಚಿಕೆಯಲ್ಲಿ ಚೈತ್ರಾ ಕುಂದಾಪುರ ಅವರು ಹಾಡನ್ನು ಹಾಡಿದ್ದಾರೆ. ಅದು ಯಾವುದಪ್ಪ ಅಂತಂದರೆ ರಾಕಿಂಗ್ ಸ್ಟಾರ್ ಯಶ್ ಅವರ ಸಿನಿಮಾದ ಜೋಕೆ ನಾನು ಬಳ್ಳಿಯ ಮಿಂಚು ಎನ್ನುವ ಸಾಂಗನ್ನು ಈಗ boys versus girls reality ಶೋನಲ್ಲಿ ಚೈತ್ರಾ ಕುಂದಾಪುರ ಅವರು ಈ ಹಾಡನ್ನು ಹಾಡಿದ್ದಾರೆ. ಈ ವಾರ boys versus girls reality ಶೋನಲ್ಲಿ ಹಾಡಿನ ರೌಂಡ್ ನಡೀತಾ ಇದ್ದು, ಸೊ ಅದರಲ್ಲಿ ಇವತ್ತು ಚೈತ್ರಾ ಕುಂದಾಪುರ ಅವರು ಈ ಸಾಂಗನ್ನು ತುಂಬಾ ಫನ್ನಿಯಾಗಿಯೇ ಹಾಡಿದ್ದಾರೆ ಅಂತಲೇ ಹೇಳಬೇಕು. ಕೆಲವೊಂದು ಸಾಲುಗಳನ್ನು, ಲೈನ್ಸ್ಗಳನ್ನು ತುಂಬಾ ತಪ್ಪಾಗಿ ಹಾಡಿದರು ಮತ್ತು ಒಂದೇ ಲೈನನ್ನು ತುಂಬ ಸರಿ ಹಾಡಿದರು. ಇದು ಫನ್ಗೋಸ್ಕರ ಮಾಡಿದ್ರು ಅಥವಾ ಅವರು ಹಾಡು ಹಾಡುವಾಗ ಆ ಹಾಡಿನ ಸಾಲುಗಳು ನೆನಪೋದವೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಹೇಳೋದಾದರೆ ಚೈತ್ರಾ ಕುಂದಾಪುರ ಅವರು ಯಾವುದೇ ಶೋ ಇರಲಿ ಅಲ್ಲಿ ಫನ್ ಹಾಗೂ ಎಂಟರ್ಟೈನ್ಮೆಂಟ್ ಅಂತೂ ಪಕ್ಕಾ ಅಂತಲೇ ಹೇಳಬೇಕು. ಬಾಸ್ ಹಾಗೂ ಶಿಷ್ಯನ ಕಾಮಿಡಿಯ ಮಾತುಗಳು ಇಲ್ಲೂ ಕೂಡ ಮತ್ತೆ ಕಂಟಿನ್ಯೂ ಆಗಿದೆ ಅಂತಲೇ ಹೇಳಬೇಕು. ಹೌದು, ಚೈತ್ರಾ ಕುಂದಾಪುರ ಅವರು ಹಾಡು ಹಾಡಿದ ಹಾಡಿಗೆ ರಜತ್ ಅವರು ಸಖತ್ತಾಗಿ ಫನ್ನಿಯಾಗಿ ಮಾತುಗಳನ್ನು ರೀಪ್ಲೈ ಮಾಡಿದರು ಅಂತಲೇ ಹೇಳಬೇಕು. ಸೊ ಅದರ ಇವತ್ತು ಫುಲ್ ಎಪಿಸೋಡ್ ನೋಡಿದ್ರೇ ಫನ್ ಆಗಿರುತ್ತೆ ಅಂತಲೇ ಹೇಳಬೇಕು. ಹೌದು, ಈಗ ಕೇವಲ ಐದು ನಿಮಿಷದ ವಿಡಿಯೋ ಬಿಟ್ಟಿರೋದ್ರಿಂದ ಅದರಲ್ಲೂ ಕೂಡ ಸಖತ್ತಾಗಿ ಫನ್ ಮಾಡಿದರು ನಮ್ಮ ಚೈತ್ರಾ ಕುಂದಾಪುರ ಅವರು. ಸೊ ನೀವ್ಯಾರಾದರೂ ಚೈತ್ರಾ ಕುಂದಾಪುರ ಅವರ ಫ್ಯಾನ್ ಆಗಿದ್ದರೆ ಈ ವಿಡಿಯೋ ನೋಡಿದರೆ ನಿಮಗೆ ಅನ್ನಿಸ್ತದೆ ಎಂದು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಹೊಸ ಅಪ್ಡೇಟ್ಗಳೊಂದಿಗೆ ಸಿಗ್ತಾ ಇರೋಣ. ಅಲ್ಲಿವರೆಗೂ ಬಾಯ್ ಬಾಯ್.